ನಮಸ್ಕಾರ ಎಲ್ರಿಗೂ, welcome back to my channel. ಇವತ್ತಿನ ನನ್ನ ವಿಡಿಯೋ ಬಂದು money saving tips. Money saving tips ಅನ್ನೋದಕ್ಕಿಂತ ನಾವು ಎಲ್ಲಿ ಒಂದು ತಪ್ಪನ್ನ ಮಾಡ್ತೀವಿ, ಹಾಗೆಂತೂ ನಾವು ಮಿಡ್ಲ್ ಕ್ಲಾಸ್ನಲ್ಲಿ ತುಂಬಾ ತಪ್ಪು ಮಾಡ್ತೀವಿ. ನಾವೆಲ್ಲನೂ ಕೂಡ ಯೋಚನೆ ಮಾಡಿ ಸರಿಯಾದ ರೀತಿಯಲ್ಲಿ ಹೋದರೆ ನಾವು ಇದ್ದಾಗೆ ಇರೋದಿಲ್ಲ, ನಮ್ಮ ತಪ್ಪುಗಳಿಂದಲೇ ನಾವು ಮೇಲೆ ಬರಲಿಕ್ಕೆ ಆಗೋದಿಲ್ಲ. ಅದರಲ್ಲಿ ಒಂದೆರಡನ್ನ ಇಟ್ಕೊಂಡು ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ವಿಡಿಯೋ ಮಾಡಿದರೆ ನಿಮಗೂ ಕೂಡ ನೋಡಲಿಕ್ಕೂ ಕೂಡ ಈಸಿ ಆಗುತ್ತೆ, ಟೈಮ್ ವೇಸ್ಟ್ ಆಗೋದಿಲ್ಲ. ಅದಕ್ಕೋಸ್ಕರ ನಮ್ಮ ಮಿಡ್ಲ್ ಕ್ಲಾಸ್ನಲ್ಲಿ ಏನು ಗೊತ್ತಾ, ಒಂದು ಸೀರಿಯಲ್ನ ನಾವು ಮಿಸ್ ಮಾಡೋದಿಲ್ಲ. ಸೀರಿಯಲ್ ಆಗಿರ್ಬೋದು, ಯಾವ್ದಾದ್ರು ಕಾರ್ಯಕ್ರಮ ಆಗಿರ್ಬೋದು, ಅಂದರೆ ಅದು ಸೀರಿಯಲ್ ಟೈಮ್ ಆಯಿತು ಅಂದರೆ ನಾವು ಅಲ್ಲಿ ಕುತ್ಕೊಬಿಡ್ಬೇಕು ಟಿವಿ ಮುಂದೆ. ಅದರಲ್ಲೂ ಕೂಡ ಒಂದು ಸೀನು ಕೂಡ ಮಿಸ್ ಆಗಬಾರ್ದು. ಅದು ಎಷ್ಟೇ ಇಂಪಾರ್ಟೆಂಟ್ ಕೆಲಸ ಆದರೂ ಪರವಾಗಿಲ್ಲ, ಆ ಟೈಮು ಅಂದರೆ ಆ ಟೈಮು ನಾವು ಟಿವಿ ಮುಂದೆ ಕುತ್ಕೊಬಿಡ್ಬೇಕು ಅನ್ನೋದು. ಅಂದರೆ ಒಂದು ಕಾರ್ಯಕ್ರಮ ಕೂಡ ಮಿಸ್ ಆಗಾಗೆ ಇಲ್ಲ. ಅದೇ ಶ್ರೀಮಂತರು ಹಾಗಲ್ಲ, ಅವರು ಟಿವಿ ಕಾರ್ಯಕ್ರಮನ ನೋಡಲಿಕ್ಕೆ ಇಷ್ಟಪಡಲ್ಲ, ಟಿವಿನಲ್ಲೇ ಅವ್ರು ಖುದ್ದು ಬರಲಿಕ್ಕೆ ಇಷ್ಟಪಡ್ತಾರೆ. ಅಂದರೆ ತುಂಬ ಸಾಧನೆ ಮಾಡಿ ಅವರೇ ಖುದ್ದು ನಾವೇ ಟಿವಿನಲ್ಲಿ ಬರಲಿಕ್ಕೆ. ಉದಾಹರಣೆಗೆ ಅಂತಂದರೆ ಈಗ ನೋಡಿ, ಕ್ರಿಕೆಟು ದೇಶಕ್ಕೋಸ್ಕರನೇ ಆಡುವಂಥದ್ದು, ಅದನ್ನು ನಾವು ನೋಡಬೇಕು, ಎಂಕರೇಜ್ ಮಾಡಬೇಕು, ಅದು ಬೇರೆ ಬಿಡಿ. ಎಷ್ಟು ಕ್ರಿಕೆಟ್ ಟೈಮ್ ಬಂತು ಅಂದರೆ ಎಷ್ಟೋ ಜನ ಅವ್ರ ಇಂಪಾರ್ಟೆಂಟ್ ಕೆಲಸಗಳಿರ್ಬೋದು, ಆಫೀಸಿಗೆ ರಜೆ ಹಾಕಿರ್ಬೋದು, ಅಥವಾ ಕಾಲೇಜ್ ಮಕ್ಳುಗಳು ಕಾಲೇಜ್ಗೆ ಹೋಗೋದಿರ್ಬೋದು, ಅದನ್ನು ಬಿಟ್ಟು ಒಬ್ರಿಗೊಬ್ಬರು ಚಾಲೆಂಜ್ ಮಾಡ್ಕೊಂಡು ಕೂತ್ಕೋತಾರೆ, ಬೆಟ್ ಕಟ್ತಾರೆ ಎಷ್ಟೋ ಜನ, ಇಲ್ಲ ಇವ್ರು ಗೆಲ್ತಾರೆ ಅವ್ರು ಗೆಲ್ತಾರೆ, ಅದೆಲ್ಲ ತಪ್ಪು. ಅದರಿಂದ ನಮಗೆ ನಮ್ಮ ಮನೆ ಹಾಳಾಗುತ್ತೆ, ನಮಗೆ ನುಕ್ಸಾನ್ ಆಗುತ್ತೆ ಹೊರತು ಆ ಕ್ರಿಕೆಟ್ ಆಡೋರಿಗೆ ಅವ್ರಿಗೆ ಏನು ಫರಕಾಗಲ್ಲ. ಹೌದು, ದೇಶಕ್ಕೋಸ್ಕರ ಆಡ್ತಿದ್ದಾರೆ, ಅದು ನಮಗೆ ಒಳ್ಳೇದಾಗಲಿ ಅಂತಲೇ ನಾವು ಅಂದ್ಕೋಬೇಕು. ಆದರೆ ನಾವು ಅಷ್ಟು ಅದಕ್ಕೋಸ್ಕರನೇ ಫುಲ್ ಇಡೀ ನಮ್ಮ ಇಡೀ ದಿನವೇ ಅದಕ್ಕೆ ಹಾಕಿ ಕುತ್ಕೊಂಡು ನೋಡೋಷ್ಟು ನಾವು ಕ್ರೇಜ್ ಇರ್ಬೋದು, ಅಷ್ಟು ಆಸಕ್ತಿನ ನಾವು ಇಟ್ಕೊಳ್ಳಿಕ್ಕೆ ಹೋಗಬಾರ್ದು. ಅದಕ್ಕೋಸ್ಕರನೇ ಎಲ್ಲನೂ ಬಿಟ್ಟು ಮತ್ತು ನಮ್ಮವ್ರ ಜೊತೆನೇ ನಾವು ಜಗಳಾಡ್ಬಿಡ್ತೀವಿ ಎಷ್ಟೋ ಸಲ, ಹಾಂ ಅವ್ರು ಗೆದ್ದರು ಇವ್ರು ಗೆದ್ಲು ಹಾಗೆ ಹೀಗೆ ಅಂದ್ಕೊಂಡು ಹೀಗೆ ತುಂಬಾ. ಅದೇ ಶ್ರೀಮಂತರುಗಳು ಹಾಗಲ್ಲ, ಅದು ಏನೇ ಅವರು ಬೇಕಾದರೆ ಅವರೇ ಮ್ಯಾಚ್ನ ಖರೀದಿ ಮಾಡ್ತಾರೆ, ಅವರೇ ಆಡಿಸ್ತಾರೆ. ಆದರೂ ಕೂಡ ಅವ್ರಿಗೆ ಅಂದರೆ ಅವರು ಅದರಲ್ಲೂ ಕೂಡ ಅವ್ರದ್ದು ಲಾಭ ನಷ್ಟನ ನೋಡ್ತಾರೋ ಹೊರತು ಅವರು ಟೈಮ್ ವೇಸ್ಟ್ ಮಾಡೋದಿಲ್ಲ. ನಾವು ಹಾಗಲ್ಲ, ಅದರಿಂದ ಇನ್ಯಾಬ್ರಿಗೋ ಒಬ್ರಿಗೆ ಲಾಭ ಇರುತ್ತೆ, ಆದರೆ ಸಮಯ ವೇಸ್ಟ್ ಆಗೋದು ನಮ್ಮದು. ಟಿವಿ ಕಾರ್ಯಕ್ರಮಗಳದ್ದು ಕೂಡ ಅಷ್ಟೇ, ಎಷ್ಟೋ ಈ ನೆಗೆಟಿವ್ ಮಾತುಗಳಿರ್ಬೋದು, ಅವನ್ನ ನಮ್ಮ ತಲೆನಲ್ಲಿ ಇಟ್ಕೊಂಡು, ಹಾಂ ನನ್ನ ಮಗಳು ಹೀಗೇ ನಡ್ಕೋತಾಳೆ, ನಮ್ಮ ಅತ್ತೆನೂ ಕೂಡ ಹೀಗೇ, ಅಯ್ಯೋ ನನ್ನ ನಾದಿನಿದು ಕೂಡ ಇದೇ ರಾಮಾಯಣ, ನಮ್ಮ ಯಜಮಾನ್ರದ್ದು ಕೂಡ ಇದೇ ಥರ, ಈ ರೀತಿ ಅಲ್ಲಿ ಬರುವಂಥ ಪಾತ್ರಗಳನ್ನ ನಮಗೆ ನಾವು ಹೋಲಿಕೆ ಮಾಡ್ಕೊಂಡು, ಅದೇ ಪಾಸಿಟಿವ್ನ ಹೋಲಿಕೆ ಮಾಡ್ಕೊಳ್ಳಲ್ಲ, ನೆಗೆಟಿವ್ ಪಾತ್ರಗಳನ್ನ ಹೋಲಿಕೆ ಮಾಡ್ಕೊಂಡು ನಮ್ಮ ಫ್ಯಾಮಿಲಿಯವರಿಗೆ ನಮ್ಮ ಮನೆಯವರಿಗೆ ನಾವೇ ಟೋಕ್ತೀವಿ ಹೊರತು ಅದರಿಂದ ಬೇರೆ ಇನ್ನೇನು ಸಿಗೋದಿಲ್ಲ. ಅದೇ ಒಳ್ಳೆ ಸೀನ್ ಬಂದಾಗ ಅದನ್ನು ನಾನು ಅಳವಡಿಸ್ಕೊಳ್ಳೋದಿಲ್ಲ. ಹಾಂ, ಅದೇ ಒಳ್ಳೆ ಕ್ಯಾರೆಕ್ಟರ್ಗಳಿರುತ್ತಲ್ಲ, ಅದನ್ನು ನಾವು ಅದೇ ಥರ ಇರಬೇಕು, ಅಂದರೆ ಒಳ್ಳೇದನ್ನೇ ತೋರಿಸ್ತಾ ಇರ್ತಾರೆ, ಆದರೆ ನಾವು ಅದನ್ನು ಅಳವಡಿಸ್ಕೊಳ್ಳೋದಿಲ್ಲ. ಅದೇ ಕೆಟ್ಟದ್ದು ಮಾತ್ರ ನಮ್ಮ ತಲೆ ಒಳಗಡೆ ಬೇಗ ಹೋಗ್ಬಿಡುತ್ತೆ. ಆದಷ್ಟು ಕೂಡ ಈಗ ನೋಡಿ, ನಮ್ಮ ಟೈಮ್ ಪಾಸ್ ಮಾಡಲಿಕ್ಕೆ ನಾವು ಏನೋ ಒಂದು ನೋಡಬೇಕು ಅಂದಾಗ ಅದಕ್ಕೆ ಅರ್ಧ ಗಂಟೆ 1 ಗಂಟೆ ಸಮಯ ಕೊಡಬೇಕು ಹೊರತು ಅದಕ್ಕೇ ನಾವು ಪೂರ್ತಿಯಾಗಿ ಮುಳುಗಲಿಕ್ಕೆ ಹೋಗಬಾರ್ದು. ಕೆಲವೊಬ್ಬರು ಲೇಡೀಸ್ಗಳನ್ನ ನಾನು ನೋಡಿದ್ದೀನಿ, 6 ಗಂಟೆ ಕಾರ್ಯಕ್ರಮ ಶುರುವಾಯಿತು ಅಂತಂದರೆ ಯಾವುದು ಎಲ್ಲ ಚಾನಲ್ಗಳಲ್ಲೂ ಕೂಡ ಸರ್ವೇ ಸಾಮಾನ್ಯ 6 ಗಂಟೆಗೇ ಶುರುವಾಗುವಂಥದ್ದು. 6 ಗಂಟೆಯಿಂದ 10 ಗಂಟೆ, 10:30, 11 ಗಂಟೆಗೆ ಬರುವಂಥ ಕಾರ್ಯಕ್ರಮಗಳು ಒಂದು ಮಿಸ್ ಆಗಾಗೇ ಇಲ್ಲ. ಎಲ್ಲನೂ ಕೂಡ ಅದ್ರ ಒಂದು ಸೀನು ಕೂಡ ಮಿಸ್ ಆಗಂಗಿಲ್ಲ, ಅದರಲ್ಲಿ ಒಂದು ಮಾತು ಕೂಡ ಹಾಗೆ ಪೀಚೆ ಆಗಂಗಿಲ್ಲ. ಅವ್ರು TV ಮುಂದೆ ಕೂತ್ಕೊಂಡು ನೋಡ್ತಾ ಇದ್ದರೆ ಅದು ಆ ಅನ್ನ ಉಕ್ಕೋಯ್ತಾ ಇರುತ್ತೆ, ಬೇರೆ ಮಕ್ಳುಗಳು ಅಮ್ಮ ಅಮ್ಮ ಅಂತ ಕಿರ್ಚ್ತಾ ಇರ್ತಾರೆ, ಅಥವಾ ಗಂಡ ಕೂಗ್ಕೋತಾ ಇರ್ತಾರೆ, ಅವರಿಗಂತೂ ಜ್ಞಾನನೇ ಇರೋದಿಲ್ಲ. ಅಷ್ಟು ಅವರು TV ಮುಂದೆ ಕೂತ್ಕೊಬಿಡ್ತಾರೆ. ಇದು ಬೇಕಾಗಿಲ್ಲ. ನಾನು ಈಗ ಹೇಳ್ತಾ ಇಲ್ಲ, ಆ ಸಮಯದಲ್ಲಿ ಸಂಪಾದನೆ ಮಾಡಬೇಕು, ಎಲ್ಲರೂ ಕೆಲಸಕ್ಕೆ ಹೋಗಬೇಕು, ಎಲ್ಲರೂ ಹಣ ಉಳಿಸ್ಬೇಕು, ಎಲ್ಲನೂ ಯೋಚನೆ ಹಾಗಂತ ಅಲ್ಲ. ಅಷ್ಟು TV ಕಾರ್ಯಕ್ರಮ ಅಂದರೆ ನೋಡಬೇಕು, ಒಂದು ಎರಡು ಕಾರ್ಯಕ್ರಮ. ಅದ್ರ ಬದಲಿಗೆ ನೀವು ಒಂದು ನಿಮಗೆ ಅನುಕೂಲ ಆಗುವಂಥ ಯಾವುದಾದ್ರೂ ಒಂದು ಕೆಲಸ ಇರ್ಬೋದು. ಆ ಸಮಯದಲ್ಲಿ ಸರ್ವೇ ಸಾಮಾನ್ಯ ನಮ್ಮ ಲೇಡೀಸ್ಗಳಿಗೆ ಅಂದರೆ ಒಂದು ಅಡುಗೆ ಮಾಡೋದಿರ್ಬೋದು, ಅದನ್ನೇ ನಾವು ನೀಟಾಗಿ ಮಾಡೋಣ. ಒಂದು ಕಿಚನ್ ಕ್ಲೀನಿಂಗ್ ಇರ್ಬೋದು, ಅದನ್ನೇ ನಾವು ನೀಟಾಗಿ ಮಾಡೋಣ. ಮಕ್ಕಳು ಇರೋ ಸಮಯ ಇರುತ್ತೆ, ಏಕೆಂದರೆ ಅವರು ಇಡೀ ದಿನ ಸ್ಕೂಲಿಗೂ ಇರ್ತಾರೆ, ಮತ್ತು ಯಜಮಾನ್ರೂ ಕೂಡ ಅಷ್ಟೇ ಇಡೀ ದಿನ ಆಫೀಸ್ನಲ್ಲಿರ್ತಾರೆ, ಬೇರೆ ಕೆಲಸದಲ್ಲಿರ್ತಾರೆ. ಆ ಟೈಮು ನಮ್ಮ ಫ್ಯಾಮಿಲಿ ಟೈಮ್ ಆಗಿರುತ್ತೆ. ಅವ್ರ ಜೊತೆ ಇನ್ವಾಲ್ವ್ ಆಗೋಣ, ಏನಾಯಿತು ಏನು ಎಂತು ಅಂತ ಯಜಮಾನ್ರ ಜೊತೆ ಒಂದು ಎರಡು ಒಳ್ಳೆ ಮಾತಾಡೋಣ. ಇವತ್ತು ಏನಾಯಿತು, ಚೆನ್ನಾಗಿತ್ತಾ, ಒಂದು ವ್ಯಾಪಾರ ಬಿಸ್ನೆಸ್ ಮಾಡೋರಿದ್ದರೆ ಬಿಸ್ನೆಸ್ ಹೇಗೆ ನಡೀತು, ಆಫೀಸ್ನಲ್ಲಿ ಏನಾಯಿತು, ಅವ್ರ ಹತ್ರ ಒಂದೆರಡು ಮಾತು ಸಮಾಧಾನವಾಗಿ ಕೇಳೋದ್ರಿಂದ ಅವ್ರ ಜೊತೆ ಅವರ ನಮ್ಮ ಸಂಬಂಧ ಇನ್ನೂ ಒಂಥರ ಗಟ್ಟಿಯಾಗುತ್ತೆ. ಅವ್ರನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಅದೊಂದು ಸಮಯ ಅಂತಲೇ ಹೇಳ್ಬೋದು. ಮಕ್ಳ ಜೊತೆ ಇರ್ಬೋದು, ಮಕ್ಕಳು ಸ್ಕೂಲ್ನಲ್ಲಿ ಏನಾಯಿತು, ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಹೇಗೆ ಎಲ್ಲ ಇತ್ತು ಇವತ್ತು ದಿನ, ಟೀಚರ್ ಏನು ಕಲಿಸಿದ್ರು, ನಾಳೆ ಏನು ಕೊಟ್ಟಿದ್ದಾರೆ, ಅದನ್ನು ನೋಡೋದ್ರಿಂದ ನಮಗೆ ಲಾಭ ಏನು ಅಂತ ಅಂದರೆ ಮಕ್ಳುಗಳ ಹೋಮ್ವರ್ಕ್ ಏನು ಅನ್ನೋದು ಗೊತ್ತಾಗ್ತದೆ, ಅವ್ರು ಹೇಗೆ ಓದ್ತಾ ಇದ್ದಾರೆ ಅನ್ನೋದು ನಮಗೊಂದು ಸ್ವಲ್ಪ ಅರಿವಾಗ್ತದೆ. ಮತ್ತು ಮುಂದೆ ಅವ್ರಿಗೆ ಏನು ಮಾಡಬೇಕು ಅನ್ನೋದನ್ನು ಗೊತ್ತಾಗ್ತದೆ. ಮಕ್ಳ ಬಗ್ಗೆ ಪೂರ್ತಿಯಾಗಿ ನಮಗೆ ತಿಳ್ಕೊಳ್ಳಿಕ್ಕೆ ಅದೊಂದು ಸಮಯ ಅಂತಲೇ ಹೇಳ್ಬೋದು. ಏಕೆಂದರೆ ಬೆಳಗ್ಗೆ ಎದ್ದೇಳ್ತಾರೆ, ಸ್ಕೂಲಿಗೆ ಹೋಗ್ತಾರೆ, ಅಲ್ಲಿಂದ ಬರ್ತಾರೆ, ಸ್ವಲ್ಪ ಹೊತ್ತು ಆಟ ಆಡ್ಲಿಕ್ಕೆ ಹೋಗ್ತಾರೆ. ಮನೆಯಲ್ಲಿ ಇರೋದು ಅಂದ್ರೇ ಒಂದು 7 ಗಂಟೆಯಿಂದ 8, 9 ಗಂಟೆ, 10 ಗಂಟೆವರೆಗೆ, ಆಮೇಲೆ ಮಲ್ಕೋತಾರೆ. ಆ ಸಮಯದಲ್ಲಿ ನಾವು ಅಡುಗೆ ಮಾಡೋದ್ರ ಜೊತೆಗೆ ಪಟ ಪಟ ಅಡುಗೆ ಎಲ್ಲ ಮುಗಿಸಿ ಈ ರೀತಿ ಕೆಲಸಗಳು ಅಂದರೆ ಯಜಮಾನ್ರ ಜೊತೆ ಇರ್ಬೋದು, ಮನೆ ಫ್ಯಾಮಿಲಿ ಜೊತೆ ಹೀಗೆ ಒಂದು ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಅಥವಾ ಅವ್ರ ವಿಚಾರಗಳನ್ನ ನಾವು ತಿಳ್ಕೊಳ್ಳೋದ್ರಿಂದ ಅದರಲ್ಲೇ ತುಂಬ ಲಾಭ. ಏಕೆಂದರೆ ನಮ್ಮ ಮಕ್ಳುಗಳು ಕೆಲವೊಂದು ತಪ್ಪುಗಳು ಮಾಡಿರ್ತಾರೆ, ಆ ಸಮಯದಲ್ಲಿ ನಾವು ಅವ್ರ ಜೊತೆ ಕೂತ್ಕೊಂಡು ವಿಚಾರಿಸೋದ್ರಿಂದ ಆ ತಪ್ಪುಗಳು ಸುಧಾರಣೆ ಆಗ್ತದೆ. ಲಾಭ ಅಂತಂದರೆ ನಾನು ಹೇಳ್ತಿದ್ದೀನಲ್ಲ, ಎಲ್ಲ ಹಣದಿಂದಲೇ ಲಾಭ ಅಂತಲ್ಲ, ಇದು ಒಂಥರ ಹಣದಿಂದಲೇ ಲಾಭ. ಮಕ್ಳುಗಳಿಗೆ ಕುತ್ಕೊಂಡು ಮಾತಾಡೋದ್ರಿಂದ ಅವ್ರ ತಪ್ಪುಗಳನ್ನ ನಾವು ತಿದ್ದೋದ್ರಿಂದ ಮುಂದೆ ಆಗೋ ತಪ್ಪುಗಳು ಹೋಗ್ತವೆ. ಅವರು ಒಂದು ಒಳ್ಳೆ ಗಣ್ಯ ವ್ಯಕ್ತಿ ಆಗ್ತಾರೆ, ಚೆನ್ನಾಗಿ ಓದ್ತಾರೆ, ಒಳ್ಳೆ ಪರ್ಸೆಂಟೇಜ್ ತಗ್ತದೆ, ಅವ್ರ ಭವಿಷ್ಯ ಚೆನ್ನಾಗಿರುತ್ತೆ. ಅದರಿಂದ ನಾವು ಚೆನ್ನಾಗಿರ್ತೀವಿ, ನಮ್ಮ ಮನೆಯಲ್ಲಿ ನಮ್ಮ ಆರೋಗ್ಯಗಳು ಖುಷಿಯಾಗಿರ್ತದೆ, ಮತ್ತು ನಮ್ಮ ಮನೆಯಲ್ಲಿ ಖುಷಿ ಹೆಚ್ಚುತ್ತೆ. ಯಜಮಾನ್ರುಗಳು ಕೂಡ ಅಷ್ಟೇ, ಕೆಲವು ಮನೆಗಳಲ್ಲಿ ಇವರು ಸೀರಿಯಲ್ ನೋಡ್ತಾ ಕೂತ್ಕೊಳ್ಳೋದು ಲೇಡೀಸ್ಗಳು, ಗಂಡಸರುಗಳು ಮೊಬೈಲ್ನಲ್ಲಿ ಏನೋ ಒಂದು ನೋಡ್ತಾ ಕೂತ್ಕೊಳ್ಳೋದು, ಅಥವಾ ಅವರು ಒಂದು ಸೀರಿಯಲ್ ಹೆಂಡ್ತಿ ಜೊತೆಗೆ ಅವರು ಇನ್ವಾಲ್ವ್ ಆಗಿಬಿಡ್ತಾರೆ. ಅಥವಾ ಕೆಲವೊಬ್ಬರು ಗಂಡಸರಂತೂ ಅಯ್ಯೋ ಇವಳೇನು TV ಮುಂದೆ ಕೂತ್ಕೋತಾಳಲ್ಲ ಅಂತ ಹೊರಗಡೆ ಹೋಗ್ಬಿಡ್ತಾರೆ. ಬೇರೆ ಹೊರಗಡೆ ಹೋದರೆ ಗೊತ್ತಲ್ಲ, ಅದು ಬೇರೆ ರೀತಿಯಲ್ಲೇ ಒಳ್ಳೆಯ ಅಭ್ಯಾಸಗಳಿರ್ಬೋದು, ಕೆಟ್ಟ ಅಭ್ಯಾಸಗಳನ್ನು ಕೂಡ ಮಾಡುವಂತಹ, ಅಂದರೆ ಅಳವಡಿಸ್ಕೊಳ್ಳುವಂತಹ ಸಂಭಾವನೆ ಹೆಚ್ಚಾಗಿರುತ್ತೆ. ಇದೆಲ್ಲ ಇದರಿಂದಲೇ ತಾನೇ ಮನೆ ಹಾಳಾಗೋದು, ಇದರಿಂದಲೇ ತಾನೇ ನಾವು ಮೇಲೆ ಬರಲಿಕ್ಕಾಗಲ್ಲ. ಒಬ್ರಿಗೊಬ್ರು ಇನ್ವಾಲ್ವ್ ಆಗೋಣ, ಒಳ್ಳೆಯದ್ರ ಬಗ್ಗೆ ಚರ್ಚೆ ಮಾಡೋಣ. ಈ ಸಮಯ ಅಂದರೆ ಈಗ ಒಂದು 6-7 ಗಂಟೆಯಿಂದ 10 ಗಂಟೆವರೆಗೆ ಸಮಯ ಇರ್ಬೋದಲ್ಲ, ನೀವು ಆ TV ನೋಡೋದ್ರಿಂದ ವೇಸ್ಟ್ ಮಾಡೋದಕ್ಕಿಂತ ಈ ರೀತಿ ಸಮಯ ನಾವು ಕಳೆಯೋದ್ರಿಂದ ನೀವು ಇನ್ನೂ ಮುಂದೆ ಬರ್ಬೋದು. ನಮ್ಮ ಮನೆ ವ್ಯವಹಾರದ ಬಗ್ಗೆ ಚರ್ಚೆ ಮಾಡೋದ್ರಿಂದ ಅದರಲ್ಲಿ ಆಗು ಹೋಗುಗಳ ಬಗ್ಗೆ ಚರ್ಚೆ ಮಾಡ್ಬೋದು. ಅದರಿಂದ ಯಾವುದಾದ್ರೂ ತಪ್ಪಾಗ್ತಾ ಇದೆ ಅಂದಾಗ ಅದು ಸರಿ ಮಾಡ್ಕೊಂಡು ಮುಂದೆ ಹೋಗ್ಬೋದು. ಎಷ್ಟೋ ಲಾಭಗಳು ಆ ಸಮಯದಲ್ಲಿ ಆಗುತ್ತೆ. ಲಾಭದ ವಿಚಾರಗಳು ಇರ್ಬೋದು, ಆ ವಿಚಾರಣೆಗಳು ಆ ಸಮಯದಲ್ಲೇ ಮಾತು ಆಗುವಂಥದ್ದು. ಹಾಗಾಗಿ ನಾವು ಈ ರೀತಿ ಸಮಯ ವ್ಯರ್ಥ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಅದೇ ಶ್ರೀಮಂತರುಗಳು ಹಾಗಲ್ಲ, ಇನ್ವಾಲ್ವ್ ಆಗ್ತಾರೆ, ಪ್ರತಿಯೊಂದಕ್ಕೂ ಚರ್ಚೆ ಮಾಡ್ತಾರೆ. ಹಾಗಾಗಿ ಅವರು ಶ್ರೀಮಂತರು ಶ್ರೀಮಂತರಾಗೇ ಇರ್ತಾರೆ, ನಾವು ಬಡವರು ಬಡವರಾಗೇ ಇರ್ತೀವಿ.